ಅತ್ಯಂತ ಆದರದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. MythicSociety 115 ವರ್ಷದ ಸಂಸ್ಥೆ. 1909ನೇ ಇಸ್ವಿನಲ್ಲಿ, ಆಗ ನಮಗೆ ಗೊತ್ತು, ನಮ್ಮ ದೇಶನ ಬ್ರಿಟಿಷರು ಆಳ್ತಾ ಇದ್ರು. ಆಗ ಕಂಟೋನ್ಮೆಂಟು ಮಹಾರಾಜರ ಸಂಸ್ಥಾನದಿಂದ ಹೊರಗಿತ್ತು. ಮದ್ರಾಸ್ ಪ್ರೆಸಿಡೆನ್ಸಿಗೆ ಸೇರಿದಂಥ ಒಂದು ಇದು ಬಹಳ ದೊಡ್ಡ ಕಂಟೋನ್ಮೆಂಟ್. ಬ್ರಿಟಿಷ್ ಸೈನ್ಯ ಇಲ್ಲೇ ಇದ್ದಿದ್ದು. ಡೆಲ್ಲಿ ಬಿಟ್ಟರೆ ಅವತ್ತು ದೊಡ್ಡದು ಅಂದರೆ ಬೆಂಗಳೂರೇ. ನಮ್ಮ ಅರುಣ್ ಇಲ್ಲೇ ಇದ್ದಾರೆ, ಹೇಳ್ತಾರೆ. ಅದಕ್ಕೆ ಕರ್ನಲ್ ರಿಚರ್ಡ್ ಅಂತಕ್ಕಂಥವ್ರು ಒಬ್ಬರು ಕಮಿಷನರ್ ಇದ್ದರು. ಅವರ ಮನಸ್ಸಿನಲ್ಲಿ ಬಂತು, ಮೈಸೂರು ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ, ಭಾರತದ ಸಂಸ್ಕೃತಿ, ಇಲ್ಲಿಯ ರೀತಿ ರಿವಾಜು ಪದ್ಧತಿಗಳು ಇದನ್ನೆಲ್ಲ ಕೂಡ ಅಧ್ಯಯನ ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದು ಸಂಸ್ಥೆನ ಹುಟ್ಟಾಕಿದ್ರು. ಅದು ಈ MythicSociety. ಇದಕ್ಕೆ ಅವ್ರಿಗೆ ಯಾರು ಬೇಕಾಯ್ತು ಅಂತ ಹೇಳಿದ್ರೆ, ಇಲ್ಲಿದ್ದಂಥ ಒಬ್ಬ ಬಹಳ ದೊಡ್ಡ ವಿದ್ವಾಂಸರು ಕೃಷ್ಣಸ್ವಾಮಿ ಅಯ್ಯಂಗಾರ್ ಅಂತ ಇತಿಹಾಸದ ಪ್ರಾಧ್ಯಾಪಕರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೊತ್ತಿದ್ದವರು. 3 ದಿವಸ ಸೆಂಟ್ರಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಪಾಠ ಮಾಡ್ತಿದ್ರು, 3 ದಿವಸ ಮದ್ರಾಸ್ ಪ್ರೆಸಿಡೆನ್ಸಿ ಕಾಲೇಜಲ್ಲೂ ಪಾಠ ಮಾಡ್ತಾ ಇದ್ರು. ಅಷ್ಟು ದೊಡ್ಡ ವಿದ್ವಾಂಸರು. ಅವ್ರ ಜೊತೆಗೆ ನಮ್ಮ ವೆಂಕಟನಾರಾಯಣಪ್ಪನವರು, ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡಿದಂಥ ಫಿಸಿಕ್ಸ್ ಪ್ರೊಫೆಸರ್ ಆಗಿದ್ದಂಥ ವೆಂಕಟನಾರಾಯಣಪ್ಪನವರು ಮತ್ತು ಕನ್ನಡದ ಮಹರ್ಷಿ ಡಿ.ವಿ. ಗುಂಡಪ್ಪನವರು, ಇವರೆಲ್ಲರೂ ಸೇರಿ ಏನು ಕಲಿಸ್ಬೇಕು, ಏನು ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ, ನಮ್ಮ ಸಂಸ್ಕೃತಿನ ಅರ್ಥ ಮಾಡ್ಕೊಳ್ಳೋಕ್ಕೆ ಮಾಡಿದಂಥದ್ದು MythicSociety. MythicSociety ಅವಾಗಿಂದಲೂ ಕೂಡ ಅಖಿಲ ಭಾರತ, ದಕ್ಷಿಣ ಭಾರತದ ಅಧ್ಯಯನ ಅಲ್ದಿರ ವಿಶೇಷವಾದ ಗಮನವನ್ನು ಮೈಸೂರಿನ ಮತ್ತು ಕರ್ನಾಟಕದ ಅಧ್ಯಯನಕ್ಕೆ, ಕನ್ನಡದ ಅಧ್ಯಯನಕ್ಕೆ ವಿಶೇಷವಾಗಿರ್ತಕ್ಕಂಥದ್ದನ್ನು ಕೊಟ್ಟರು. ಬಿ.ಎಲ್. ರೈಸ್ ಅವರು ಬಂದು ಇಲ್ಲಿ ಮಾತನಾಡಿದ್ದಾರೆ, ಬಿ.ಎಲ್. ರೈಸ್ ಅವರ ಮೊಮ್ಮಗನೂ ಬಂದು ಮಾತನಾಡಿದ್ದಾರೆ ಇಲ್ಲಿ ವೇದಿಕೆಯಲ್ಲಿ. ಆ ರೀತಿ ಕನ್ನಡದ ಕೈಂಕರ್ಯವನ್ನ, ಸೇವೆನ, ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಸಂಗತಿಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು MythicSociety. MythicSociety ಇದರಲ್ಲಿ ಇತಿಹಾಸ ಇದೆ, ಪುರಾತತ್ವ ಇದೆ, ಶಾಸನಶಾಸ್ತ್ರ ಇದೆ, ನಾಣ್ಯಶಾಸ್ತ್ರ ಇದೆ, ಮಾನವಶಾಸ್ತ್ರ ಇದೆ, ಸಂಸ್ಕೃತಿ ಇದೆ, ಪರಂಪರೆ ಇದೆ. ಎಲ್ಲ ಸಂಗತಿಗಳ ಬಗ್ಗೆ ಇಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದು. ಆ ರೀತಿ ಅಧ್ಯಯನ ಮಾಡ್ತಕ್ಕಂಥದ್ದನ್ನ ಯುವ ಪೀಳಿಗೆಗೆ ವಿಶೇಷವಾಗಿ ಅದರಲ್ಲಿ ತರಬೇತಿ ಕೊಡ್ತಕ್ಕಂಥದ್ದು. ಮತ್ತು ತರಬೇತಿನ ಕೊಡಬೇಕಾದ್ರೆ ಆಯಾ ಕಾಲಕ್ಕೆ ಅನುಗುಣವಾಗಿ ಇರ್ತಕ್ಕಂತಹ ಅವತ್ತಿನ ಕಾಲದ ಭಾಷೆ, ಪರಿಭಾಷೆ ಮತ್ತು ಅವತ್ತಿನ ಕಾಲದ ಟೆಕ್ನಾಲಜಿ ಏನಿರುತ್ತೆ ಅದು ಎಲ್ಲವನ್ನೂ ಉಪಯೋಗಿಸ್ಕೊಂಡು ಬೆಳೀತಾ ಬಂದಿರತಕ್ಕಂಥ MythicSociety ಇದು ನಮ್ಮ ಕನ್ನಡಿಗರ ಮತ್ತು ಭಾರತದ ಒಂದು ಹೆಮ್ಮೆಯ ಸಂಸ್ಥೆ.
ನಾವು ಇಲ್ಲಿ ಶಾಸನದ ಅಧ್ಯಯನ ಬೇಕಾದಷ್ಟು ಮಾಡಿದ್ದೀವಿ. ಶಾಸನದ ಎಕ್ಸ್ಪರ್ಟ್ಗಳೇ ಬಹಳಷ್ಟು ಜನ ಇದ್ದಾರೆ. MG Nagaraj ಇದ್ದಾರೆ, ಅರುಡಿ ಅವರಿದ್ದಾರೆ, ಕೃಷ್ಣಮೂರ್ತಿ ಅವರಿದ್ದಾರೆ. ಎಲ್ಲರೂ ಕೂಡ MythicSociety ಜೊತೆಯಲ್ಲೇನೆ ಶಾಸನದ ತಜ್ಞರಾಗಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು. ಇತ್ತೀಚೆಗೆ ಕಳೆದ ಒಂದು 2 ವರ್ಷದಿಂದ, 3 ವರ್ಷ ಅಲ್ವಾ, 3 ವರ್ಷದಿಂದ ನಾವು ಒಂದು ವಿಶೇಷ ವಿಭಾಗವನ್ನು ಇದರಲ್ಲಿ ಸೇರಿಸ್ಕೊಂಡು, ಅದಕ್ಕೆ ಮುಖ್ಯ ಕಾರಣೀಕರ್ತರು ನಮ್ಮ ಉದಯ್ ಕುಮಾರ್ ಅವರು. ಅದು ಅಂತ ಹೇಳಿದ್ರೆ ನಮ್ಮ ಶಾಸನಗಳು ಏನಿದೆ ನಮ್ಮೆಲ್ರಿಗೂ ಕೂಡ ಗೊತ್ತು. ಶಾಸನ ಕಲ್ಲ ಮೇಲೆ ಕೆತ್ತಿರೋದು ಮತ್ತು ಎಲ್ಲೋ ಇರುತ್ತೆ, ಮತ್ತು ಇವತ್ತಿನ ಧಾವಂತ ಮತ್ತು ಆಧುನಿಕತೆಯಲ್ಲಿ ಶಾಸನಕ್ಕೆ ಗಮನವೇ ಕೊಡದೇ ಇರತಕ್ಕಂಥವ್ರು ಜಾಸ್ತಿ. ಅದು ಪ್ರಕೃತಿ ವಿಕೋಪಗಳಿಗೆ ಕಾರಣ ಇರ್ಬೋದು ಅಥವಾ ಮನುಷ್ಯನ ವಿಕೋಪವೇ ಕಾರಣಕ್ಕೆ ಅದೆಲ್ಲವೂ ನಾಶ ಆಗುವಂಥದ್ದನ್ನು ನಾವು ನೋಡ್ತೀವಿ. ಅದಕ್ಕೆ ಅವುಗಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ಬಹಳ ಒಳ್ಳೆ ಸೂಕ್ತ ವಿಧಾನ ಅಂತ ಹೇಳಿದ್ರೆ ಇವತ್ತು ಬಂದಿರತಕ್ಕಂಥ ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿ ಡಿಜಿಟಲೈಸೇಷನ್ ಮಾಡಬೇಕು ಅಂತ ಲೆಕ್ಕ ಹಾಕಿ ಆ ಕೆಲಸವನ್ನು ನಮ್ಮ ಉದಯ್ ಕುಮಾರ್ ಅವರು ತೆಗೆದುಕೊಂಡ್ರು. ಆ ಹಂತದಲ್ಲೇ ಮುಂದಿನ ಹಂತಕ್ಕೆ ನಾವಿವತ್ತು ಬಂದಿದ್ದೀವಿ. ಇವತ್ತು ಈಗಾಗಲೇ ಸುಮಾರು ಒಂದು 2000ಕ್ಕೂ ಹೆಚ್ಚು ಶಾಸನಗಳ ಡಿಜಿಟಲೈಸೇಷನ್ ನಡೆದಿದೆ, ಅವುಗಳೆಲ್ಲವೂ ಇದೆ. ಡಿಜಿಟಲ್ ಮಾಡಿದಾಗ ಒಂದು ಅನುಕೂಲ ಅಂತ ಹೇಳಿದ್ರೆ ಯಾವುದೇ ಶತಮಾನದ ಶಾಸನವನ್ನ ಇನ್ನೊಂದು ಶತಮಾನದ ಶಾಸನದ ಪಕ್ಕದಲ್ಲೇ ಇಟ್ಟು ನೋಡ್ಬೋದು. ಅವತ್ತು ಅಕ್ಷರ ಹೇಗಿತ್ತು, ಇವತ್ತು ಅಕ್ಷರ, ಈಗ ಅಕ್ಷರ ಹೇಗಿತ್ತು, ಈ ಎಲ್ಲ ಸಂಗತಿಗಳನ್ನು ಮರುಪರಿಶೀಲನೆ, ಮರುಓದು ಮಾಡೋಕ್ಕೆ ಅನುಕೂಲ ಆಗುವಂಥದ್ದು. ಆ ಸೌಲಭ್ಯಗಳದ್ದೆಲ್ಲ ಕೂಡ ಒಂದು ಡಿಜಿಟಲ್ ಲ್ಯಾಬನ್ನು ಸೆಟಪ್ ಮಾಡಿರ್ತಕ್ಕಂಥದ್ದು. ಅದರ ಮುಂದಿನ ಹಂತ, ಇದರಲ್ಲಿ ವಿಶೇಷ ಆಸಕ್ತಿನ ತೆಗೆದುಕೊಂಡು ನಮ್ಮ ಉದಯ್ ಕುಮಾರ್ ಅವರು ಮತ್ತು ಅವರ ತಂಡ ಡೆವಲಪ್ ಮಾಡಿರ್ತಕ್ಕಂಥದ್ದು ಅಕ್ಷರ ಭಂಡಾರ. ಕಳೆದ 3 ವರ್ಷಗಳ ಅವಧಿನಲ್ಲಿ ಈ ಸಾವಿರಾರು ಶಾಸನಗಳನ್ನ ಕ್ರಿಸ್ತಪೂರ್ವ 3ನೇ ಶತಮಾನದಿಂದ ಹಿಡಿದು 18ನೇ ಶತಮಾನದ ತನಕ ಇರ್ತಕ್ಕಂಥ ಎಲ್ಲ ಶಾಸನಗಳು, ಅದರಲ್ಲಿ ಬರ್ತಕ್ಕಂಥ ಕನ್ನಡದ ಅಕ್ಷರಗಳು, ಆ ಅಕ್ಷರಗಳ ಬೆಳವಣಿಗೆ ಒಂದು ಶತಮಾನದಿಂದ ಇನ್ನೊಂದು ಶತಮಾನಕ್ಕೆ ಅಥವಾ ಒಂದು 20 ವರ್ಷದಲ್ಲೇ ಬದಲಾವಣೆಗಳು ಹೆಂಗಾಗ್ಬಿಟ್ಟಿರುತ್ತೆ, ಯಾವ ರಾಜರ ಕಾಲದ ಶಾಸನ ಇನ್ನೊಂದು ರಾಜರ ಕಾಲದ ಶಾಸನದಲ್ಲಿ ಅದೇ ಅಕ್ಷರಗಳ ಬದಲಾವಣೆ ಹೇಗಾಗಿದೆ, ಅದಕ್ಕೆ ತಲಕೊಟ್ಟು ಏನು, ಒತ್ತಕ್ಷರ ಏನು, ಯಾವ ರೀತಿ ಉಪಯೋಗಿಸ್ತು, ಬ್ರಾಹ್ಮಿ ಲಿಪಿಯಿಂದ ಹೆಂಗೆ ಬಂತು, ಈ ಎಲ್ಲ ಸಂಗತಿಗಳನ್ನು ಕೂಡ ಅಧ್ಯಯನ ಮಾಡೋಕ್ಕೆ ಕಂಪ್ಯೂಟರ್ಗೆ ಸುಲಭ, ಕ್ಷಣ ಮಾತ್ರದಲ್ಲಿ ಮಾಡಿಬಿಡುತ್ತೆ. ಅದಕ್ಕೆ ಬೇಕಾಗಿದೆಯಾ ಕಂಪ್ಯೂಟರ್ ಮಾಡುತ್ತೆ ಅಂದ್ರೆ ಕಂಪ್ಯೂಟರ್ಗೆ ಬುದ್ಧಿ ಇಲ್ವಲ್ಲ, ಬುದ್ಧಿ ನಾವು ತುಂಬಬೇಕು, ಅಂದ್ರೆ ಕೋಡ್ ಬರಿಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರಾಂಶ ಸಾಫ್ಟ್ವೇರ್ನ ನಿರ್ಮಾಣ ಮಾಡಬೇಕು. ಈ ಸಂಗತಿಗಳನ್ನ ಉದಯ್ ಕುಮಾರ್ ಅವರು, ಅವರ ತಂಡ ಮತ್ತು ಕಾರ್ತಿಕ್ ಆದಿತ್ಯ ಅವರೆಲ್ಲರೂ ಸೇರಿ ವಿಶೇಷವಾಗಿ ಅದನ್ನ ತಯಾರು ಮಾಡಿದ್ರು ಈ ಅಕ್ಷರ ಭಂಡಾರವನ್ನು. ಇದರ ಪರಿಣಾಮ ಅಂತ ಹೇಳಿದ್ರೆ ಇವತ್ತು ನಮಗೆ 3ನೇ ಶತಮಾನದಿಂದ 18ನೇ ಶತಮಾನದ ತನಕ ಇರತಕ್ಕಂಥ ಶಾಸನಗಳಲ್ಲಿ ಬಂದಿರತಕ್ಕಂತಹ ಎಲ್ಲ ಅಕ್ಷರಗಳ ಚಹರೆಗಳು ನಿರ್ಮಾಣ ಆಗ್ಬಿಟ್ಟಿದೆ.
ಅವುಗಳಷ್ಟು ಕೂಡ ನಾವು ಹೆಂಗೆ ಡಿಕ್ಷನರಿ ಒಳಗಡೆ ಎಲ್ಲ ಪದಗಳಿಗೂ ಅರ್ಥ ಸಿಗುತ್ತೆ, ಹಾಗೆ ಈ ಎಲ್ಲ ಅಕ್ಷರಗಳು ಕೂಡ 30,000 ಕ್ಯಾರೆಕ್ಟರ್ಸ್, 30,000 ಅಕ್ಷರ ಚಿಹ್ನೆಗಳು ಇವತ್ತು ಆ ಸಾಫ್ಟ್ವೇರ್ನಲ್ಲಿದೆ. ಸೊ ನಾವು ಯಾವುದೇ ಶತಮಾನದ ಅಕ್ಷರವನ್ನು ತಿಳ್ಕೊಳ್ಬೇಕು ಅಂದರೆ ಅದು ಯಾವಾಗ ಪ್ರಾರಂಭ ಆಯಿತು, ಅದು ಅಕ್ಷರ ಹೇಗೆ ಬರೀತಾರೆ, ಅದರ ತಲಕೊಟ್ಟೇನು, ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಅದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಈ ಸಾಫ್ಟ್ವೇರ್ನ ಉಪಯೋಗಿಸಿ ಅಕ್ಷರ ಭಂಡಾರದಿಂದ ಸುಲಭವಾಗಿ ಯಾರು ಬೇಕಾದರೂ ಓದ್ಬೋದು. ಯಾರು ಶಾಸನದ ಕೆಲಸ ಮಾಡಿದ್ದಾರೆ ಅವರಿಗೆ ಗೊತ್ತಿರುತ್ತೆ. ಮುಂಚೆ ಇದ್ರೆ ಆ ಶಾಸನ ಇರೋ ಜಾಗಕ್ಕೆ ಹೋಗಿ ಒಂದು ಎಸ್ಟಮ್ ಪೇಜ್ ತೆಗೆದು ಅದು ಸರಿಯಾಗಿ ಬರುತ್ತೋ ಇಲ್ವೋ ಅದನ್ನು ಮತ್ತೆ ಮರು ಓದು ಮಾಡಿ ಅಕ್ಷರ ಸರಿಯಾಗಿ ಕಾಣಿಸ್ತೋ ಇಲ್ವೋ, ಕೆಲವು ಸತಿ ಒಂದು ಲೆನ್ಸ್ ಬೂದ್ಗಾಜು ಹಿಡ್ಕೊಂಡು ನೋಡೋ ಅಂಥ ಪರಿಸ್ಥಿತಿ ಇರ್ತಿತ್ತು. ಈಗ ಹಂಗಲ್ಲ, ಸಾಮಾನ್ಯ ವ್ಯಕ್ತಿ ಒಬ್ಬ. ಮಿಥಿಕ್ ಸೊಸೈಟಿಯ ಉದ್ದೇಶ ಮತ್ತು ಅಕ್ಷರ ಭಂಡಾರದ ಉದ್ದೇಶ ಅಂತ ಹೇಳಿದ್ರೆ ಸಾಮಾನ್ಯ ವ್ಯಕ್ತಿ ಶಾಸನ ತಜ್ಞರಾಗಬೇಕಾಗಿರ್ಲಿಲ್ಲ, ಆದರೆ ಕನ್ನಡದವರು, ಒಬ್ಬ ಕನ್ನಡದ ಸಾಮಾನ್ಯ ವ್ಯಕ್ತಿಗೆ ನನ್ನ ಪೂರ್ವಜರು ಅಕ್ಷರ ಹೆಂಗ್ ಬರೆದ್ರು, ಈ ಶತಮಾನದಲ್ಲಿ ಅಕ್ಷರ ಹೇಗಿತ್ತು ಅನ್ನೋದನ್ನ ತಕ್ಷಣ ನೋಡಿ ಕಲ್ತ್ಕೊಳ್ತಕ್ಕಂಥದ್ದು. ಹಂಗಾದಾಗ ನಮ್ಗಾಗುವಂಥ ಹೆಮ್ಮೆ ನೋಡಿ. ಈಗ ನನಗೆ ನನ್ನ ಹೆಸರನ್ನ ನಾಗರಾಜ ಅನ್ನೋದನ್ನ ನಾನು ಎಲ್ಲೋ ನಾನು 5ನೇ ಶತಮಾನದಲ್ಲೋ 6ನೇ ಶತಮಾನದ ರೀತಿ ಅಕ್ಷರದಲ್ಲಿ ಬರಿಬೇಕು ಅಂದ್ರೆ ಎಷ್ಟು ಖುಷಿ ಆಗ್ಬಿಡುತ್ತೆ ನನಗೆ. ಸೊ ಆ ರೀತಿ ಮಕ್ಕಳಿಗೆ ಮತ್ತು ಯುವಜನತೆಗೆ ಕಲಿಸುವಂಥ ಕೆಲಸನ ಅಕ್ಷರ ಭಂಡಾರ ಮಾಡಬೇಕು ಅಂತ ಹೇಳಿ ಇದನ್ನು ಮಾಡ್ತು. ಇದು ಮೊನ್ನೆ ಮಂಡ್ಯದಲ್ಲಿ ನಡೆದಂತಹ ಅತ್ಯಪೂರ್ವ ಸಾಹಿತ್ಯ ಸಮ್ಮೇಳನದಲ್ಲೂ ಕೂಡ ಅದು ಬಹಳಷ್ಟು ಪರಿಣಾಮವನ್ನು ಜನಗಳ ಮೇಲೆ ಪ್ರಭಾವವನ್ನು ಬೀರಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ವರ್ಕ್ಶಾಪ್ ಮಾಡಬೇಕು. ಇದಕ್ಕೆ ನಮ್ಮ ಕನ್ನಡ ಇತಿಹಾಸ, ಪುರಾತತ್ವ, ಶಾಸನಶಾಸ್ತ್ರ, ಅದಲ್ದಿರ ಸಾಮಾನ್ಯ ಅವರೆಲ್ಲರೂ ಕೂಡ ಇದನ್ನು ಕಲಿಸುವಂಥ ಅಧ್ಯಾಪಕರುಗಳು ಮತ್ತು ಸಾಮಾನ್ಯರು ಇದರಲ್ಲಿ ಈ ವರ್ಕ್ಶಾಪ್ನಲ್ಲಿ ಭಾಗವಹಿಸಬೇಕು ಮುಂದೆ. ಯಾಕಂದರೆ ಮಕ್ಕಳಿಗೆ ಹೇಳ್ಕೊಡೋರು ಅವರೇನೇ, ಮುಂದೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಗಳಲ್ಲೂ ಇದು ಹೋಗಬೇಕು ಅನ್ನೋ ಒಂದು ಸದಾಶಯದಲ್ಲಿ ಈ ವರ್ಕ್ಶಾಪನ್ನು ಹಮ್ಮಿಕೊಂಡಿದ್ದೀರಾ. ಇಷ್ಟು ಜನ ರಿಜಿಸ್ಟರ್ ಮಾಡಿ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಆನಂದದಿಂದ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೀನಿ ನಾನು.
ಉಚಿತ ಚಾರ್ಜ್ ಮಾಡಲ್ಲ, ಸುಮಾರು 115 ಜನ ರಿಜಿಸ್ಟರ್ ಮಾಡಿದ್ದಾರೆ 90 ಕಾಲೇಜುಗಳಿಂದ.
ನಮಗೆ ಈ ರೀತಿಯ ಒಂದು ಮಹತ್ವವಾಗಿರ್ತಕ್ಕಂತಹ ಈ ರೀತಿ ಕನ್ನಡದ ಶಾಸನಗಳನ್ನು ಮತ್ತು ಕನ್ನಡದ ಬೆಳವಣಿಗೆಗಳಲ್ಲೇ ಒಂದು ಆಧುನಿಕ ಸ್ಪರ್ಶವನ್ನು ಕೊಟ್ಟು ಇನ್ನೊಂದು ಹಂತಕ್ಕೆ ಮೇಲಕ್ಕೆ ಹೋಗೋ ಅಂತ ಒಂದು ಈ ವಿಶೇಷ ಸಂದರ್ಭದಲ್ಲಿ ಕನ್ನಡ ಸರಸ್ವತಿಯ ಪೂಜೆಯ ಒಂದು ವಿಶೇಷ ನವರಾತ್ರಿ ವಿಶೇಷ ಮಾಡ್ತೀವಲ್ಲ ಸರಸ್ವತಿ ಹಬ್ಬ, ಹಾಗೆ ಇವತ್ತು ಮಿಥಿಕ್ ಸೊಸೈಟಿಲಿ ನಡೆಯೋ ಸರಸ್ವತಿಯ ಆರಾಧನೆಯಲ್ಲಿ ಇದೊಂದು ವಿಶೇಷ ಹಬ್ಬ.
ಗುಲ್ಬರ್ಗ, ರಾಯಚೂರಿಂದ ಕೂಡ ಬಂದಿದ್ದಾರೆ, ಕಾಲೇಜ್
ಈ ಹಬ್ಬಕ್ಕೆ ಯಾರು ಉದ್ಘಾಟನೆ ಮಾಡಬೇಕು, ಯಾರ ಸೂಕ್ತ ವ್ಯಕ್ತಿ ಅಂದಾಗ ನಮಗೆ ತಕ್ಷಣ ಹೊಡೆದಿದ್ದು ಒಬ್ಬರೇ, ಅದು ಮಹೇಶ್ ಜೋಶಿ ಅವರು.
ಮಹೇಶ್ ಜೋಶಿ ಅವರು ಕನ್ನಡ ಸಾಹಿತ್ಯ ಪರಿಷತ್ತು ಬರೋಕ್ಕೆ ಮುಂಚಿನಿಂದಲೂ ಕೂಡ ಚಿರಪರಿಚಿತರು ನಿಮ್ಮೆಲ್ಲರಿಗೂ ಕೂಡ, ಹೌದ್ ತಾನೆ? ದೂರದರ್ಶನಕ್ಕೆ ಹೊಸ ಆಯಾಮವನ್ನು ತಂದುಕೊಟ್ಟಂಥವ್ರು ಅವರು. ಮಹೇಶ್ ಜೋಶಿ ಅವರು ನಮ್ಮ ಕನ್ನಡದವರೇನೇನೆ. ನಾವೆಲ್ಲ ಕೂಡ ಶಿಶುನಾಳ ಶರೀಫರ ಹೆಸರು ಕೇಳಿದ್ದೀವಿ. ಶಿಶುನಾಳ ಶರೀಫರಿಗೆ ಆಧ್ಯಾತ್ಮಿಕ ಸಾಧನೆ, ಆ ವಚನಗಳ ಸೃಷ್ಟಿ, ಇದೆಲ್ಲದಕ್ಕೂ ಬೇಕಾದಂಥ ಗುರುಗಳು ಅಂತ ಹೇಳಿದ್ರೆ ಗೋವಿಂದ ಭಟ್ರು. ಆ ಗೋವಿಂದ ಭಟ್ಟರ ವಂಶಸ್ಥರು, ಮರಿಮಗ ಗೋವಿಂದ ಭಟ್ಟರ ಹೆಸರಿನಲ್ಲಿ ಒಂದು ಪ್ರತಿಷ್ಠಾನವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ ಅವರು. ಅವರು ತಮ್ಮ ವಿದ್ಯಾಭ್ಯಾಸ ಮುಗಿದ ನಂತರ ಮತ್ತು ಮಾಧ್ಯಮ ಮತ್ತು ಮಾನವ ಹಕ್ಕುಗಳ ಬಗ್ಗೆನೇ ತಮ್ಮ PhDನ ತೆಗೆದುಕೊಂಡ್ರು. ಆ ನಂತರ ದೂರದರ್ಶನದಲ್ಲಿ ಸೇರಿದ್ರು. ವಿಧ ವಿಧ ಹಂತದಲ್ಲಿ ಅಧಿಕಾರಿಯಾಗಿ ಕಡೆಗೆ ಅವರು ಅಲ್ಲಿ ಅಪರ ನಿರ್ದೇಶಕರಾಗಿ, Additional Director General of Doordarshan ಅದಕ್ಕಾಗಿ ಆದಂಥವ್ರು. ಬಹಳ ವಿಶೇಷ ಅಂದರೆ ಮಹೇಶ್ ಜೋಶಿ ಅವರು ಎಲ್ಲೇ ಹೋದರೂ ಕೂಡ ವಿನೂತನವಾದಂಥ ಪ್ರಯೋಗವನ್ನು ತರ್ತಕ್ಕಂಥದ್ದು. ಮಧುರ ಮಧುರವಿ ಮಂಜುಳಗಾನ ಕೇಳಿದೀವಲ್ಲ, ಅದು ಅವ್ರದ್ದೇ ಸೃಷ್ಟಿ. ಅದಕ್ಕಿಂತ ಅದ್ಭುತವಾದಂಥದ್ದನ್ನು ಮಾಡಿದ್ರು. ಸ್ಮರಣಾಂಜಲಿ, ಯಾರು ದೇಶಕ್ಕೋಸ್ಕರ ತಮ್ಮ ಆತ್ಮಾರ್ಪಣೆ ಮಾಡಿದಂಥ ಯೋಧರಿದ್ದಾರೆ ಅವರನ್ನು ನೆನಪಿಸ್ಕೊಳ್ತಕ್ಕಂಥ ಸ್ಮರಣಾಂಜಲಿ, ಅದು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಪ್ರಾರಂಭ ಆದ ನಂತರ ನಮ್ಮ ಚಂದನ ದೂರದರ್ಶನದಲ್ಲಿ ದೇಶಾದ್ಯಂತ ಅದನ್ನು ಕಾಪಿ ಮಾಡಿದ್ರು. ಆ ರೀತಿ ಸೃಷ್ಟಿ ಮಾಡಿದಂಥದ್ದು ಅವರು. ಅಷ್ಟೇ ಅಲ್ಲ, ಮೊನ್ನೆ 26ನೇ ತಾರೀಕು ರಿಪಬ್ಲಿಕ್ ಡೇ ಪೆರೇಡ್ ನಡೀತು. ಗಣರಾಜ್ಯೋತ್ಸವದ ಪೆರೇಡ್ ಮುಗಿದ ನಂತರ ಸಾಧಾರಣವಾಗಿ 2 ದಿವಸದ ನಂತರ ನಮಗೆ ಮಿಲಿಟರಿ ಬ್ಯಾಂಡಿನ ಪ್ರದರ್ಶನ ಇರುತ್ತೆ. ಮುಂಚೆ ಆ ಮಿಲಿಟರಿ ಬ್ಯಾಂಡನ್ನು ನೋಡ್ತಾ ಇದ್ವು, ದೂರದರ್ಶನದಲ್ಲಿ ಕಾಣ್ತಾ ಇತ್ತು. ಆದರೆ ಬಹಳ ಅಚ್ಚುಕಟ್ಟಾಗಿ ಅದು ಕಾಣಬೇಕು. ಅಲ್ಲಿ ನುಡಿಸುವಂಥ ಪ್ರತಿಯೊಂದು ನೋಟ್ ಪ್ರತಿಯೊಂದು ಕೂಡ ಸರಿಯಾಗಿ ಕೇಳಿಸ್ಬೇಕು ನಮಗೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ವಿನ್ಯಾಸ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟು, ಅದಕ್ಕೆ ಬೇಕಾಗಿರ್ತಕ್ಕಂಥ ಯೋಜನೆಯನ್ನು ಮೊಟ್ಟ ಮೊದಲನೇ ಮಾಡಿದವರು ಡೆಲ್ಲಿನಲ್ಲಿ ಅಡಿಷನಲ್ ಡೈರೆಕ್ಟರ್ ಆಗಿ ಅವರಿದ್ದಾರೆ. ಇವತ್ತು ಇಡೀ ಜಗತ್ತಿನಾದ್ಯಂತ ನಮ್ಮ ಮಿಲಿಟರಿ ಬ್ಯಾಂಡನ್ನು ಕೇಳ್ತಾರೆ. ಅವತ್ತು ಅಷ್ಟು ಚೆನ್ನಾಗಿ ಕಾಣಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಅವ್ರು ಮಾಡಿದಂಥ ಯೋಜನೆ ಮತ್ತು ಟೆಕ್ನಿಕಲ್ ಈ ಸಂಗತಿ. ಹೀಗೆ ಅವ್ರು ಎಲ್ಲೇ ಕಾಲಿಟ್ಟರು ಕೈ ಇಟ್ಟರು ಕೂಡ ಅದು ಅತ್ಯಂತ ಅದ್ಭುತವಾಗಿ ಮಾಡುವಂಥದ್ದು. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲೇನೇ ಅತ್ಯಂತ ಹೆಚ್ಚಿನ ಮತ ಗಳಿಸಿದಂಥ ಅಧ್ಯಕ್ಷರಾದಂಥವರು. ಮತ್ತು ಅಲ್ಲೂ ಕೂಡ ಹೊಸ ಆಯಾಮ, ಅದು ಹಾವೇರಿ ಸಮ್ಮೇಳನ ಇರ್ಬೋದು, ಮಂಡ್ಯದ ಸಮ್ಮೇಳನ ಇರ್ಬೋದು, ಎರಡು ಕೂಡ ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು, ಬಹಳ ಅಭೂತಪೂರ್ವವಾಗಿ ಮಾಡಿದಂಥವ್ರು. ಸೊ ಹಾಗಾಗಿ ಮಹೇಶ್ ಜೋಶಿ ಅವರು ಡಾಕ್ಟರ್ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು ಅಂತ ನಾವು ಅಪೇಕ್ಷೆ ಪಟ್ಟು ಹೇಳಿದ್ರು, ತಕ್ಷಣ ಬಂದಿದ್ದಾರೆ. ನಮ್ಗೆ ಗೊತ್ತಲ್ಲ, ನಮ್ಮ ಬೆಂಗಳೂರಿನ ಟ್ರಾಫಿಕ್ ಜಾಮು, ಅದರಲ್ಲಿ 50 ನಿಮಿಷ JC ರೋಡಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ರು, ಜಯಚಾಮರಾಜನಗರ ರಸ್ತೆನಲ್ಲಿ. ಅದು ಮುಗಿಸಿ ಇಲ್ಲಿ ಬಂದಿದ್ದಾರೆ. ಮಹೇಶ್ ಜೋಶಿಯವರು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು, ಮಾತನಾಡಬೇಕು ಅಂತ ಕೇಳ್ಕೊಳ್ತೀವಿ. ಆ ನಂತರ ನಮ್ಮ ವರ್ಕ್ಶಾಪ್ ಪ್ರಾರಂಭ ಆಗುತ್ತೆ. ನಮಸ್ಕಾರ.